ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಾಳೆ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ದೊಡ್ಡ ಹಬ್ಬ ಆಗುತ್ತೆ. ಆ ಹಬ್ಬದಲ್ಲಿ ಎರಡು ಬಲಿಷ್ಠ ತಂಡಗಳು ಮುಖಾಮುಖಿಯಾಗುತ್ತೆ. ಅದೇನೆಂದರೆ IPLನ ಫೈನಲ್ ಪಂದ್ಯ ನಾಳೆ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. 20-20 ಓವರ್ಗಳು ಎರಡೂ ಆಡುತ್ತೆ. ಅದಾದ ನಂತರ ಯಾವ ಟೀಮ್ ಗೆಲ್ಲತ್ತಲ್ಲ ಆ ಟೀಮ್ ಮೊಟ್ಟ ಮೊದಲ ಬಾರಿಗೆ IPL ಕಪ್ಪನ್ನು ಎತ್ತಿ ಹಿಡಿಯುತ್ತೆ. ಅದರಲ್ಲೂ ನಮ್ಮ RCB ಗೆಲ್ಲತ್ತೆ ಅನ್ನೋದು ಪ್ರತಿ ಅಭಿಮಾನಿಗಳ ಆಸೆಯಾಗಿದೆ. ಕನ್ಸ್ ಮನ್ಸಲ್ಲೂ ಕೂಡ ನಮ್ಮ RCB ಗೆಲ್ಲತ್ತೆ, RCB ಗೆಲ್ಲತ್ತೆ, RCB ಈ ಸಲ ಕಪ್ ನಮ್ಮದೇ ಅನ್ನುವಂಥ ಮಾತುಗಳು ನಮ್ಮ RCB ಫ್ಯಾನ್ನಲ್ಲಿ ಕೇಳಿಬರ್ತದೆ. ಯಾಕಂದರೆ ಈ ಸಲ ನಮ್ಮ ಅಪೋಸಿಟ್ ಆಗಿದ್ದಂಥವರು ನಮ್ಮ ಅಕ್ಕಪಕ್ಕ ರಾಜ್ಯದವರಲ್ಲ. ಒಂದು ವೇಳೆ ನಮ್ಮ ಜೊತೆ ಫೈನಲ್ಗೆ ಚೆನ್ನೈ ಸಿಕ್ಕಿದ್ರೆ ಅಲ್ಲಿ ನಮ್ಮ ಅಭಿಮಾನಿಗಳು ಸ್ವಲ್ಪ ಡಿವೈಡ್ ಆಗ್ತಿದ್ರು. ಒಂದು ವೇಳೆ ನಮ್ಮ ವಿರುದ್ಧವಾಗಿ ಹೈದರಾಬಾದ್ ಬಂದಿದ್ರೆ ಅಲ್ಲಿ ಆಂಧ್ರದ ಅಭಿಮಾನಿಗಳು ಸ್ವಲ್ಪ ದೂರ ಆಗ್ತಿದ್ರು. ಆದರೆ ಈಗ ನಮ್ಮ ಜೊತೆ ಅಪೋಸಿಟ್ ಆಗಿ ಆಡ್ತಾ ಇರುವಂಥವರು ಪಂಜಾಬ್ ಕಿಂಗ್ಸ್ 11 ಅವರು. ಹಾಗಾಗಿ ನಮ್ಮ ಕರ್ನಾಟಕದವರು ಈಗಾಗಲೇ ಹತ್ತಾರು ವರ್ಷಗಳಿಂದ RCB ಎಷ್ಟೇ ಸಲ ಸೋತರು ಕೂಡ, ಎಷ್ಟೇ ಹೀನಾಯವಾಗಿ ಸೋತರು ಕೂಡ ನೆಕ್ಸ್ಟ್ ಟೈಮ್ ಗೆಲ್ಲುತ್ತೆ, ನೆಕ್ಸ್ಟ್ ಟೈಮ್ ಗೆಲ್ಲುತ್ತೆ, ನೆಕ್ಸ್ಟ್ ಟೈಮ್ ಗೆಲ್ಲುತ್ತೆ ಅನ್ನುವಂಥ ಹುರುಪಿತ್ತಲ್ಲ, ಅದು ಈಗ ಈಡೇರುವಂಥ ಎಲ್ಲ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ನಾಳೆ ಹೇಳಿ ಕೇಳಿ ಅತ್ಯಂತ ದೊಡ್ಡ ಸ್ಟೇಡಿಯಂ ಆದಂಥ, ಇಡೀ ಪ್ರಪಂಚದ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಅತ್ಯಂತ ದೊಡ್ಡ ಸ್ಟೇಡಿಯಂ ಆದಂಥ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಾಳೆ ಮ್ಯಾಚ್ ಆಗುತ್ತೆ. 7:30 ಗಂಟೆಗೆ ನಾಳೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. 7 ಗಂಟೆಗೆ ಟಾಸ್ ಆಗುತ್ತೆ. ಅಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಇರ್ತಾರೆ, ರಜತ್ ಪಾಟಿದಾರ್ ಇರ್ತಾರೆ, ಸಾಲ್ಟ್ ಇರ್ತಾರೆ, ಹಾಗೆ ಅನೇಕ ಗಣ್ಯಾತಿ ಅಂದರೆ ದೊಡ್ಡ ದೊಡ್ಡ ಬ್ಯಾಟರ್ಸ್ ಅಥವಾ ಬೌಲರ್ಸ್ಗಳು ಇರ್ತಾರೆ. ಅವರೆಲ್ಲರೂ ಕೂಡ ಆಡ್ತಾರೆ. ಜೊತೆಗೆ ನಮ್ಮ ಅಪೋಸಿಟ್ ಆಗಿರುವಂಥ ಪ್ರೀತಿ ಜಂಟ ಅವರು ಬರೋಬ್ಬರಿ 11 ವರ್ಷಗಳಿಂದ ಕಾಯ್ತಾ ಕೂತ್ಕೊಂಡಿದ್ದಾರೆ, ನಮ್ಮ ಟೀಮ್ ಫೈನಲ್ಗೆ ಹೋಗಲಿ, ನಮ್ಮ ಟೀಮ್ ಗೆಲ್ಲಿ ಅಂತ. ಅವರಿಗೂ ಕೂಡ ಒಂದು ದೊಡ್ಡ ಅವಕಾಶ ಇದೆ. ಯಾಕಂದರೆ ಎರಡೂ ಟೀಮ್ನಲ್ಲೂ ಕೂಡ ಬ್ಯಾಟ್ಸ್ಮನ್ಗೆ ಏನು ಕೊರತಿಲ್ಲ. ಆದರೆ ನಮ್ಮ ಬೌಲರ್ಗಳನ್ನ ನಾವು ಸ್ವಲ್ಪ ನೋಡ್ತಾ ಹೋದ್ರೆ ನಮ್ಮ ಬೌಲರ್ಗಳು ಸ್ವಲ್ಪ ಅನುಭವದಿಂದ ಜಾಸ್ತಿ ಇದ್ದಾರೆ. ಅದರಲ್ಲೂ ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಜೋಶ್ ಹಜಲ್ವುಡ್ ಆಗಿರ್ಬೋದು, ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಇವರಿಗೆಲ್ಲ ಕೂಡ ಅತ್ಯಂತ ಅನುಭವ ಇದೆ. ಪಂಜಾಬ್ ಕಿಂಗ್ಸ್ 11 ಅನ್ನು ನೋಡೋದು ಹೋದ್ರೆ ಅಲ್ಲಿ ಬೌಲರ್ಸ್ ಕೂಡ ಎಲ್ಲ ಹೊಸಬರಿದ್ದಾರೆ, ಜೊತೆ ಯಂಗ್ಸ್ಟರ್ಗಳಿದ್ದಾರೆ. ಅವರಿಗೆ ಅನುಭವದ ಕೊರತೆ ಇದ್ರೂ ಕೂಡ ಅಲ್ಲಿ ಒಂಚೂರು ಜೋಶ್ ಇದೆ. ಹೀಗಾಗಿ ಎರಡು ಟೀಮ್, ನಮ್ಮ RCB team ಮತ್ತು ಪ್ರೀತಿ ಜಿಂಟಾ ಅವರ ಕಿಂಗ್ಸ್ 11 ಇದೆಯಲ್ಲ, ಪಂಜಾಬ್ ಕಿಂಗ್ಸ್ 11 ಇದೆಯಲ್ಲ, ಅವರ ಮಧ್ಯೆ ದೊಡ್ಡ ಪೈಪೋಟಿ ನಡೆಯುವಂಥ ಸಾಧ್ಯತೆ ಇದೆ. ಆದರೆ ಒಂದು ಹಂತದಲ್ಲಿ ಮೇಲುಗೈ ಸಾಧಿಸುವ ನಿಟ್ಟಿನಲ್ಲಿ ನಮ್ಮ ಬೌಲರ್ಗಳು ಸ್ವಲ್ಪ ಆ ಪಂಜಾಬ್ ಕಿಂಗ್ಸ್ ಬೌಲರ್ಗಳಿಗಿಂತ ಸ್ವಲ್ಪ ಬಲಿಷ್ಠವಾಗಿದ್ದಾರೆ ಮತ್ತು ಅನುಭವವನ್ನು ಹೊಂದಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಯಶ್ ದಯಾಳ್ ಇದ್ದಾರೆ, ಭುವನೇಶ್ವರ್ ಕುಮಾರ್ ಇದ್ದಾರೆ ಮತ್ತು ಜೋಶ್ ಹೆಜಲ್ವುಡ್ ಇದ್ದಾರೆ. ಹೀಗಾಗಿ ನಮ್ಮ ಬೌಲಿಂಗ್ ವಿಭಾಗದಲ್ಲಿ ನಮ್ಮನ್ನು ಕಂಪೇರ್ ಮಾಡ್ತಾ ಹೋದ್ರೆ ಕಿಂಗ್ಸ್ ಪಂಜಾಬ್ ಬೌಲರ್ಗಳಿಗಿಂತ ಸ್ವಲ್ಪ ಮಟ್ಟಿನ ಸ್ವಲ್ಪ ಪ್ರಬುದ್ಧತೆ ಮತ್ತು ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡುವಂಥ ಬೌಲರ್ಗಳು ಕೂಡ ಇದ್ದಾರೆ. ಬ್ಯಾಟಿಂಗ್ ಹಂತದಲ್ಲಿ ಎರಡೂ ಟೀಮ್ನಲ್ಲೂ ಕೂಡ ದೊಡ್ಡ ದೊಡ್ಡ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಎರಡೂ ಟೀಮಲ್ಲೂ ಕೂಡ ಘಟಾನುಘಟಿಗಳಿದ್ದಾರೆ. ಅದರಲ್ಲೂ ಕೂಡ ಶ್ರೇಯಸ್ ಅಯ್ಯರ್ ಅಂತೂ ಈಗ ಸಿಕ್ಸ್ ಹೇಗೆ ಹೊಡಿತಾರೆ ಅಂದ್ರೆ ಸ್ಟೇಡಿಯಂನಿಂದ ಆಚೆ ಹೊಡೆಯುವಂಥ ಒಂದು ದೊಡ್ಡ ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಆಗಿ ಮತ್ತು ನಂಬಿಕೆ ಉಳ್ಳಂತ ಬ್ಯಾಟ್ಸ್ಮನ್ ಆಗಿ ಈಗ ಪರಿವರ್ತನೆಗೊಂಡಿದ್ದಾರೆ. ಒಂದು ಚಿಕ್ಕ ಕಥೆಯನ್ನು ಹೇಳೋದಾದ್ರೆ, ಲಾಸ್ಟ್ ಟೈಮ್ ಅವರು KKR team ಅನ್ನ ಗೆಲ್ಸ್ಕೊಟ್ಟಂತವ್ರು, ಅಲ್ಲಿ ಕ್ಯಾಪ್ಟನ್ ಆಗಿದ್ದಂತರು. ಆ ಕ್ಯಾಪ್ಟನ್ KKR team ಯಾರು ಆಡ್ತಿದ್ದಾರೆ ಅಂದ್ರೆ, ಅದು ಯಾರ ಮಾಲೀಕತ್ವ ಇದೆ ಅಂದ್ರೆ ಅದು ಶಾರುಖ್ ಖಾನ್ ನೇತೃತ್ವದ KKR team ಗೆದ್ದಿತ್ತು. ಈ ಬಾರಿ ಪ್ರೀತಿ ಜಿಂಟಾ ಟೀಮ್ಗೆ ಅವರು ಆಯ್ಕೆಯಾಗಿದ್ದಾರೆ ಮತ್ತು ಪ್ರೀತಿ ಜಿಂಟಾ ಟೀಮನ್ನು ಫೈನಲ್ಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಸಿನಿಮಾ ಕತೆ ಕೂಡ ಇದೆ. Veer Zara ಸಿನಿಮಾವನ್ನು ನೀವು ನೋಡಿರ್ಬೋದು. ಅಲ್ಲಿ ಶಾರುಖ್ ಖಾನ್ ಹೀರೋ ಆಗಿರ್ತಾರೆ ಮತ್ತು ಪ್ರೀತಿ ಜಿಂಟಾ ಹೀರೋಯಿನ್ ಆಗಿರ್ತಾರೆ. ಅದಂತೂ ಒಳ್ಳೆಯ ಪ್ರೇಮ ಕತೆ. ಅದು ಬಾರ್ಡರ್ ಕ್ರಾಸ್ ಮಾಡುವಂಥ, ಬಾರ್ಡರ್ನ ಆಚೆ ಈಚೆ ಇರುವಂಥ ಒಂದು ಹುಡುಗ ಹುಡುಗಿಯ ಪ್ರೇಮ ಕಥೆಯನ್ನು ಎಳ್ಕೊಂಡು ಅಥವಾ ಆ ಎಳೆಯನ್ನು ಚೆನ್ನಾಗಿ ಮಾಡಿಕೊಂಡು ವೀರ್ ಜರಾ ಕಥೆಯನ್ನು ಮಾಡಿರ್ತಾರೆ. ವೀರ್ ಪ್ರತಾಪ್ ಸಿಂಗ್ ಅನ್ನುವ ಪಾತ್ರದಲ್ಲಿ ಶಾರುಖ್ ಖಾನ್ ನಟಿಸಿರ್ತಾರೆ. ಝಾರಾ ಎನ್ನುವ ಮುಸ್ಲಿಂ ಯುವತಿಯ ಪಾತ್ರದಲ್ಲಿ ಪ್ರೀತಿ ಜಿಂಟಾ ನಟಿಸಿರ್ತಾರೆ. ನೋಡಿ, ಅವರಿಬ್ಬರು ಕೂಡ ಕೊನೆಯಲ್ಲಿ ಒಂದಾಗ್ತಾರೆ. ಅದೇ ನಿಟ್ಟಿನಲ್ಲಿ ಲಾಸ್ಟ್ ಟೈಮ್ ವೀರ್ ಪ್ರತಾಪ್ ಸಿಂಗ್ ಅಂದ್ರೆ ಶಾರುಖ್ ಖಾನ್ ನೇತೃತ್ವದ KKR ಟೀಮ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರಿದ್ರು. ಅವರ ಟೀಮ್ ಗೆದ್ದಿತ್ತು. ಅವರ ಟೀಮ್ ಗೆಲ್ಲುವಲ್ಲಿ ಕೂಡ ಶ್ರೇಯಸ್ ಅವರು ಕ್ಯಾಪ್ಟನ್ ಆಗಿ ಅವರ ಟೀಮನ್ನ ಗೆಲ್ಲಿಸ್ಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದೇ ಶ್ರೇಯಸ್ ಅಯ್ಯರ್ ಈಗ ಝಾರಾ ಅಂದ್ರೆ ಪ್ರೀತಿ ಜಿಂಟಾ ಟೀಮಲ್ಲಿ ಸೇರ್ಕೊಂಡಿದ್ದಾರೆ. ಪ್ರೀತಿ ಜಿಂಟಾ ಅವರ 11 ವರ್ಷದ ಕನಸಾಗಿರುವಂತಹ ಫೈನಲ್ ಕನಸಿಗೆ ಅವರು ಮತ್ತೆ ತಮ್ಮ ಎಲ್ಲವನ್ನು ದಾರಿ ಎರೆದು ಪ್ರೀತಿ ಜಿಂಟಾ ಟೀಮನ್ನ ಅಂದ್ರೆ ಝಾರಾ ಟೀಮನ್ನ ಈಗ ಫೈನಲ್ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ವೇಳೆ ನಾಳೆ ಏನಾದರೂ ಪ್ರೀತಿ ಜಿಂಟಾ ಅವರ ಟೀಮನ್ನ ಗೆದ್ರೆ ಅದು ಝಾರಾ ಟೀಮ್ ಗೆದ್ದಂತೆ, ಅಂದ್ರೆ ವೀರ್ ಝಾರಾ ಸಮಾಗಮವಾಗುತ್ತೆ. ಲಾಸ್ಟ್ ಟೈಮ್ ವೀರ್ ಪ್ರತಾಪ್ ಸಿಂಗ್ ಅವರ ಟೀಮ್ ಗೆದ್ದಿತ್ತು, ಈ ಸಲ ಝಾರಾ ಅವರ ಟೀಮ್ ಗೆಲ್ಲುತ್ತೆ ಎನ್ನುವ ಅನೇಕ ಒಂದು ಕಥೆಯ ತುಣುಕು ಅಥವಾ ಸ್ವಾರಸ್ಯಕರ ತುಣುಕು ಕೂಡ ಈಗ ಸಾಮಾಜಿಕ ಜಾಲತಾಣ ಹರಿದಾಡ್ತಿದೆ. ಇವೆಲ್ಲವನ್ನ ಸೈಡಿಗಿಟ್ರೆ ನಮ್ಮ RCB fan ಸರಿಸುಮಾರು 18 ವರ್ಷಗಳಿಂದ RCB ಗೆಲ್ಲಿ, RCB ಗೆಲ್ಲಿ, RCB ಗೆಲ್ಲಿ ಎನ್ನುವಂಥ ಒಂದು ಪ್ರಾರ್ಥನೆ ಇದೆಯಲ್ಲ, ಯಾರಿಗಿಂತ ಅಭಿಮಾನಿಗಳು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಲಾಸ್ಟ್ ಟೈಮ್ ನಾವು ಕೋಲ್ಕತ್ತಾದಲ್ಲಿ ಇರುವಾಗಲೂ ಕೂಡ, ಲಾಸ್ಟ್ ಟೈಮ್ ನಾವು ಬೇರೆ ಬೇರೆ ಜಾಗದಲ್ಲಿ ಆಡುವಾಗಲೂ ಕೂಡ RCB RCB ಅನ್ನುವಂಥ ಕೂಗಿದೆಯಲ್ಲ, ಅಲ್ಲಿ ಬೇಕಾದ್ರೆ ಹತ್ತೇ ಜನ ಅಭಿಮಾನಿಗಳು ಕೂಡ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಜೋಶ್ನಿಂದ ಸೋಲುವಾಗಲೂ ಕೂಡ RCB RCB Virat Kohli Virat Kohli ಅನ್ನುವಂಥ ಕೂಗನ್ನು ಕೂಗ್ತಾನೆ. ಒಂದಂತೂ ಸತ್ಯ, ನಾವು ಗೆಲ್ಲೇಬೇಕು. ಯಾಕಂದ್ರೆ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಯಾವುದೇ ಹಣದ ಆಸೆಯನ್ನು ಪಡೆದೆ ನಾನು ಜಾಸ್ತಿ ಹಣ ಸಿಗತ್ತೆ ಎನ್ನುವ ಕಾರಣಕ್ಕಾಗಿ ಬೇರೆ ಟೀಮಿಗೆ ಸೇರದೆ ಸತತ 18 ವರ್ಷಗಳ ಕಾಲ RCB ಜೊತೆಗಿದ್ದು ಒಬ್ಬ ನಿಯತ್ತಿನ ಮನುಷ್ಯನಾಗಿ ವಿರಾಟ್ ಕೊಹ್ಲಿ ನಮ್ಮ ಬೆಂಗಳೂರು ಜೊತೆ ಇದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಪ್ರಾರ್ಥನೆ ಅಂದರೆ ಅದು RCB ಗೆಲ್ಲಬೇಕು ಅಥವಾ ವಿರಾಟ್ ಕೊಹ್ಲಿ ಗೆಲ್ಲಬೇಕು ಎನ್ನುವ ಒಂದು ಪ್ರಾರ್ಥನೆ ಇದೆ. ಯಾಕಂದ್ರೆ ಒಂದು ಟೀಮ್ನ ಜೊತೆ 18 ವರ್ಷಗಳ ಕಾಲ ಆಡುವುದಿದೆಯಲ್ಲ, ಅದು ಸಾಮಾನ್ಯ ಮಟ್ಟದ ಒಂದು ತ್ಯಾಗ ಆಗಲ್ಲ. ಹಾಗಾಗಿ RCB ಜೊತೆ ವಿರಾಟ್ ಕೊಹ್ಲಿ ಗೆಲ್ಲಬೇಕು, ವಿರಾಟ್ ಕೊಹ್ಲಿ ಜೊತೆ RCB ಗೆಲ್ಲಬೇಕು. ಒಂದು ಗೆದ್ರೆ ಒಬ್ರಿಗೆ ಖುಷಿ ಆಗುತ್ತೆ, ಒಂದು ಗೆದ್ರೆ ಒಬ್ರಿಗೆ ಖುಷಿ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಮ್ಮ ಪ್ರಾರ್ಥನೆ ಅಥವಾ ನಮ್ಮ ಕನ್ನಡಿಗರ ಪ್ರಾರ್ಥನೆ ಇದೆಯಲ್ಲ, ಅದು RCB ಗೆಲ್ಲಬೇಕು, ಜೊತೆಗೆ ವಿರಾಟ್ ಕೊಹ್ಲಿ ಗೆಲ್ಲಬೇಕು. ಹೀಗಾಗಿ ಇನ್ನು ಮುಂದೆ ಗೆಲ್ಲುತ್ತೆ ಬಿಡುತ್ತೆ ಗೊತ್ತಿಲ್ಲ, ಆದರೆ ಈ ಬಾರಿ ಒಳ್ಳೆಯ ಚಾನ್ಸ್ ಇದೆ. ಎಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಜೊತೆಗೆ ಯುವ ಆಟಗಾರರಂತ ರಜತ್ ಪಾಟಿದಾರ್ ಆಗಿರ್ಬೋದು ಮತ್ತು ಜಿತೇಶ್ ಶರ್ಮಾ, ಇವರಿಬ್ಬರ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಎನ್ನುವ ದೃಷ್ಟಿಯಲ್ಲಿ RCB ಗೆಲ್ಲೇ ಗೆಲ್ಲತ್ತೆ ಎನ್ನುವುದು ಇದೀಗ ಸಿಕ್ಕಂತ ಅಥವಾ ದೊಡ್ಡ ಸಂದೇಶವಾಗಿದೆ. ಏನೇ ಆಗಲಿ, ಲಾಸ್ಟ್ ಟೈಮ್ ಸೆಮಿಫೈನಲ್ ಗೆದ್ದಾಗಲೂ ಕೂಡ ಬೆಂಗಳೂರಿನಲ್ಲಿ ಎಲ್ಲ ಪಟಾಕಿಗಳ ಸಂಭ್ರಮ ಇತ್ತು, ದೊಡ್ಡ ದೊಡ್ಡ ಜೋಶ್ಗಳ ಸಂಭ್ರಮ ಇತ್ತು. ಆದರೆ ನಾಳೆ ಒಂದು ವೇಳೆ ಭಾರತ RCB ಗೆದ್ರೆ ಕರ್ನಾಟಕದಲ್ಲಿ, ಅದ್ರ ಬೆಂಗಳೂರಿನಲ್ಲಿ ನಮ್ಮ RCB ಅಭಿಮಾನಿಗಳನ್ನ ಹಿಡಿಯೋದು ಭಾರಿ ಕಷ್ಟ ಆಗುತ್ತೆ, ಅಷ್ಟು ಜೋಶಾಗಿರುತ್ತೆ. ಯಾಕಂದ್ರೆ RCBಯ ಕನಸು 18 ವರ್ಷಗಳಿಂದ ಈಡೇರಲಿಲ್ಲ. ಲಾಸ್ಟ್ ಟೈಮ್ ಕೂಡ RCB ಹೀನಾಯವಾಗಿ ಲೀಗ್ನಿಂದ ಹೊರಗೆ ಬಂದಿತ್ತು. ಆಗಲೂ ಕೂಡ ಕೆಲವೊಬ್ಬ ಕುತಂತ್ರಿಗಳು, ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಉದ್ಘಾಟನೆ ಮಾಡಿದ್ರು, ಜೆರ್ಸಿನ ಬಿಡುಗಡೆ ಮಾಡಿದ್ರು. ಹಾಗಾಗಿ ಸೋತು ಎನ್ನುವಂಥ ಕೊಂಕ್ ಮಾತನ್ನು ನುಡಿದಿದ್ರು. ಜೊತೆಗೆ ಇದು ಹೊಸ ಅಧ್ಯಾಯ ಎನ್ನುವಂಥ ವಿಷಯ ಕೂಡ ಟ್ರೋಲ್ ಆಗಿತ್ತು. ಇವೆಲ್ಲದರಿಂದ ಹೊರತಾಗಿ ಈ ಸಲ ಹೊಸ ಟೀಮ್ ಆಗಿ, ಹೊಸ ತಂಡವಾಗಿ, ಯುವ ಆಟಗಾರನ ನಾಯಕತ್ವದಲ್ಲಿ ದೊಡ್ಡ ಟೀಮ್ ಆಗಿ ಬೆಳೆದು ಬಂದಿದೆ. ದೊಡ್ಡ ಫ್ಯಾನ್ ಫಾಲೋವನ್ನು ಹೊಂದಿದೆ ಮತ್ತು ಇಡೀ ನಮ್ಮ ಕ್ರಿಕೆಟ್ ವಿಶ್ಲೇಷಕರಾಗಿರ್ಬೋದು, ದೊಡ್ಡ ದೊಡ್ಡ ಹಳೆಯ ಆಟಗಾರರಾಗಿರ್ಬೋದು, ಎಲ್ಲರೂ ಕೂಡ ಈ ಸಲ RCB ಗೆಲ್ಲತ್ತೆ ಎನ್ನುವ ಒಂದು ಪಕ್ಕಾ ಲೆಕ್ಕಾಚಾರವನ್ನು ಇಟ್ಟಿದ್ದಾರೆ. ಜೊತೆಗೆ ಹಿಸ್ಟ್ರಿಯನ್ನು ತೆಗೆದು ನೋಡ್ತಾ ಹೋದ್ರೂ ಕೂಡ ಪ್ರಥಮ ಬಾರಿಗೆ ಸೆಮಿಫೈನಲ್ ಗೆದ್ದು ಫಸ್ಟ್ ಟೀಮ್ ಆಗಿ ಹೋದಂತ ಟೀಮ್ ಇದೆಯಲ್ಲ, ಅದು ಸತತ 7 ವರ್ಷದಿಂದ ಗೆದ್ಕೊಂಡು ಬರ್ತಿದೆ. ಹಾಗಾಗಿ ಲಾಸ್ಟ್ ಟೈಮ್ ಕೂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ಪ್ರಥಮ ಬಾರಿಗೆ ಫೈನಲ್ ಅನ್ನು ತಲುಪಿತ್ತು, ಅಂದ್ರೆ ಫಸ್ಟ್ ಟೀಮ್ ಆಗಿ ಫೈನಲ್ ಅನ್ನು ತಲುಪಿತ್ತು ಮತ್ತು ಆ ಟೀಮ್ ಫೈನಲ್ ನಲ್ಲಿ ಕೂಡ ಗೆದ್ದಿತ್ತು. ಈ ಬಾರಿ ಪ್ರಥಮ ಟೀಮ್ ಆಗಿ RCB ಫೈನಲ್ಗೆ ಲಗ್ಗೆಟ್ಟಿತ್ತು. ಈ ಬಾರಿ ಕೂಡ RCB ಮತ್ತೆ, ಅಂದ್ರೆ ಮೊಟ್ಟ ಮೊದಲ ಬಾರಿಗೆ RCB IPL team ಗೆಲ್ಲ, IPL cup ಗೆಲ್ಲತ್ತೆ ಅನ್ನೋದು ನಮ್ಮ ಎಲ್ಲ ಅಭಿಮಾನಿಗಳ ಪ್ರಾರ್ಥನೆಯಾಗಿದೆ. ನಾಳೆ ಇಷ್ಟೊತ್ತಿಗೆ ಒಂದು ಹಂತಕ್ಕೆ ನಮ್ಗೆ ಲೆಕ್ಕಾಚಾರ ಸಿಗತ್ತೆ, RCB ಗೆದ್ದು ಬೀಗತ್ತೆ ಅನ್ನೋದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.